ನಮಸ್ಕಾರ ಗೆಳೆಯರೇ, ಭಾರತೀಯ ವಾಯುಸೇನೆಗೆ ಶೀಘ್ರದಲ್ಲೇ 97 ಹೊಸ ತೇಜಸ್ ಫೈಟರ್ ಜೆಟ್ಗಳು ಸೇರ್ಪಡೆಯಾಗಲಿವೆ. ಹಾಗೂ ಇದು ಸುಮಾರು ₹62,000 ಕೋಟಿ ಮೌಲ್ಯದ ಬೃಹತ್ ಒಪ್ಪಂದವಾಗಿದ್ದು, ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಒಂದು ಐತಿಹಾಸಿಕ ಹೆಜ್ಜೆಯಾಗಿದೆ. ಗೆಳೆಯರೇ, ಈ ಮಹತ್ವದ ನಿರ್ಧಾರವು ನಮ್ಮ ವಾಯುಪಡೆಯ ಬಲವನ್ನು ಹೆಚ್ಚಿಸುವುದರ ಜೊತೆಗೆ ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತದ ಗುರಿಗಳ ದಿಕ್ಕಿನಲ್ಲಿ ದೊಡ್ಡ ಮೈಲುಗಲ್ಲು ಅಂತ ಪರಿಗಣಿಸಲಾಗಿದೆ. ಭಾರತ ಸರ್ಕಾರವು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಸಂಸ್ಥೆಯೊಂದಿಗೆ ಈ ಮೆಗಾ ಪ್ರಾಜೆಕ್ಟ್ಗೆ ಹಸಿರು ನಿಶಾನೆಯನ್ನು ನೀಡಿದ್ದು, ಈ ಒಪ್ಪಂದದ ಅಡಿಯಲ್ಲಿ HAL ಭಾರತೀಯ ವಾಯುಪಡೆಗಾಗಿ 97 LCA Mark 1A light combat aircraft Tejas ಯುದ್ಧ ವಿಮಾನಗಳನ್ನು ತಯಾರಿಸಲಿದೆ. ಹಾಗೂ ಇದು ಇಲ್ಲಿಯವರೆಗಿನ ದೇಶೀಯ ರಕ್ಷಣಾ ವಾಯುಯಾನ ಒಪ್ಪಂದಗಳಲ್ಲಿ ಅತಿ ದೊಡ್ಡದೆಂದು ಹೇಳಲಾಗಿದೆ. ಹಾಗಾದರೆ ತೇಜಸ್ ಯಾಕಿಷ್ಟು ವಿಶೇಷ? ಸೊ ನೋಡಿ ಗೆಳೆಯರೆ, ತೇಜಸ್ ಒಂದು ಹಗುರವಾದ ಮಲ್ಟಿಪರ್ಪಸ್ ಸೂಪರ್ಸಾನಿಕ್ ಫೈಟರ್ ಜೆಟ್ ಆಗಿದ್ದು, ಇದು ಫೋರ್ತ್ ಜನರೇಷನ್ನ ತಂತ್ರಜ್ಞಾನಕ್ಕಿಂತಲೂ ಹೆಚ್ಚು ಅಡ್ವಾನ್ಸ್ಡ್ ವೈಶಿಷ್ಟ್ಯಗಳನ್ನು ಹೊಂದಿದೆ. ಈ ಹೊಸ ಮಾರ್ಕ್ 1A ಮಾಡೆಲಲ್ಲಿ advanced radar, electronic warfare system ಮತ್ತು ಅತ್ಯಾಧುನಿಕ ಏವಿಯಾನಿಕ್ಸ್ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ಹಾಗೂ ಈ ವಿಮಾನಗಳ 65%ಕ್ಕಿಂತ ಹೆಚ್ಚು ಭಾಗಗಳು ದೇಶೀಯವಾಗಿ ತಯಾರಾಗಿದ್ದು, ಇದು ಭಾರತದ ಸ್ವಾವಲಂಬನೆಯ ಒಂದು ಹೆಜ್ಜೆಯಾಗಿದೆ. ಹಾಗೆಯೇ ಇಲ್ಲಿ ದಶಕಗಳಿಂದ ಭಾರತೀಯ ವಾಯುಪಡೆ ಬಳಸ್ತಾ ಇದ್ದ ಮಿಗ್-21 ವಿಮಾನಗಳನ್ನು ಹಂತ ಹಂತವಾಗಿ ನಿವೃತ್ತಗೊಳಿಸಲಾಗುತ್ತಿದೆ. ಈ ವಿಮಾನಗಳನ್ನು ಫ್ಲೈಯಿಂಗ್ ಕಾಫಿನ್ ಅಂದ್ರೆ ಹಾರುವ ಶವಪೆಟ್ಟಿಗೆ ಅಂತ ಕರೆಯಲಾಗ್ತಾ ಇತ್ತು. ಈಗ ತೇಜಸ್ನ ಆಗಮನವು ಈ ಹಳೆಯ ವಿಮಾನಗಳನ್ನು ಬದಲಾಯಿಸಿ ವಾಯುಪಡೆಗೆ ಹೊಸ ಶಕ್ತಿಯನ್ನ ತುಂಬಲಿದೆ. ಗೆಳೆಯರೇ, ಇದು ಕೇವಲ ಹಳೆಯ ತಂತ್ರಜ್ಞಾನವನ್ನ ಬದಲಾಯಿಸುವುದಷ್ಟೇ ಅಲ್ಲದೆ ಭವಿಷ್ಯದ ಹೋರಾಟಗಳಲ್ಲಿ ಭಾರತಕ್ಕೆ ಮೇಲುಗೈ ನೀಡಲಿದೆ. ಗೆಳೆಯರೇ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು HAL ಮತ್ತು ಮೇಕ್ ಇನ್ ಇಂಡಿಯಾ ಉಪಕ್ರಮಗಳಿಗೆ ನಿರಂತರವಾಗಿ ಒತ್ತು ನೀಡ್ತಾ ಇದ್ದಾರೆ. ಹಾಗೆಯೇ ಅವರು ತೇಜಸ್ನ ಟ್ರೈನಿಂಗ್ ವರ್ಷನಲ್ಲಿ ಹಾರಾಟ ನಡೆಸುವ ಮೂಲಕ ಇತಿಹಾಸವನ್ನ ನಿರ್ಮಿಸಿದರು. ಹಾಗೆ ನೋಡಿದ್ರೆ ಕಳೆದ 10 ವರ್ಷಗಳಲ್ಲಿ ಹಲವು ದೊಡ್ಡ ಆರ್ಡರ್ಗಳು ದೊರೆತಿವೆ. ಹಾಗೂ ಈ ಯೋಜನೆಯಿಂದ MSMES ಅಂದ್ರೆ ದೇಶದ ರಕ್ಷಣಾ ಉದ್ದಿಮೆ ಮತ್ತು ಸಣ್ಣ ಮಧ್ಯಮ ಉದ್ಯಮಗಳಿಗೂ ದೊಡ್ಡ ಪ್ರಮಾಣದ ವ್ಯಾಪಾರ ಸಿಗಲಿದೆ. ಗೆಳೆಯರೆ, ತೇಜಸ್ ಯೋಜನೆ ಕೇವಲ ಭಾರತಕ್ಕಷ್ಟೇ ಸೀಮಿತವಲ್ಲ, ಇದು ಜಗತ್ತಿಗೆ ಭಾರತವು ಇನ್ಮುಂದೆ ಕೇವಲ ಶಸ್ತ್ರಾಸ್ತ್ರಗಳ ಆಮದುದಾರನಾಗಿರುವುದಿಲ್ಲ, ಬದಲಾಗಿ ರಫ್ತುದಾರನು ಆಗಿರ್ತಾನೆ ಅನ್ನೋ ಸಂದೇಶವನ್ನ ರವಾನಿಸಿದೆ. ಯಾಕಂದ್ರೆ ಭವಿಷ್ಯದಲ್ಲಿ ತೇಜಸ್ ವಿಮಾನಗಳನ್ನ ವಿದೇಶಗಳಿಗೂ ಮಾರಾಟ ಮಾಡುವುದಕ್ಕಾಗಿ ಸಿದ್ಧತೆ ನಡೀತಾ ಇದೆ. ಹಾಗೂ ಇಲ್ಲಿ ಭಾರತ ರಕ್ಷಣಾ ವಲಯದಲ್ಲಿ ಆತ್ಮನಿರ್ಭರವಾಗುವುದಕ್ಕಾಗಿ ಹಲವಾರು ಪ್ರಮುಖ ಯೋಜನೆಗಳನ್ನು ಕೂಡ ಕೈಗೊಂಡಿದೆ. ಅವುಗಳೆಂದರೆ LCA Mark 2, ಇದು 200ಕ್ಕೂ ಹೆಚ್ಚು ವಿಮಾನಗಳನ್ನು ಹೊಂದುವ ಯೋಜನೆಯಾಗಿದೆ. ಹಾಗೆಯೇ ಆಮ್ಕಾ ಅಂದರೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್, ಭಾರತದ 5ನೇ ತಲೆಮಾರಿನ ಫೈಟರ್ ಜೆಟ್ ಯೋಜನೆ. ಮೂರನೆಯದಾಗಿ TEDBF twin engine deck based fighter, ಅಂದರೆ ನೌಕಾಪಡೆಗಾಗಿ 2 ಎಂಜಿನ್ಗಳನ್ನು ಹೊಂದಿರುವ ಫೈಟರ್ ಜೆಟ್. ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ.
ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.